Hello.
Patiala pant restock ಆಗಿದೆಯಾ?
Yes, we are back with beautiful Patiala pant.
Okay.
ಬನ್ನಿ. ಸೊ ಇವತ್ತು ನಾವು ನಮ್ಮ ಓನ್ ಬ್ರ್ಯಾಂಡ್ ಅಲ್ಲಿ ಪಟಿಯಾಲ ಪ್ಯಾಂಟ್ ಅನ್ನ ನಾವು ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ.
ಚೆನ್ನಾಗಿದೆ.
ರೆಗ್ಯುಲರ್ ಪಟಿಯಾಲ ಪ್ಯಾಂಟು ನಮ್ದು ರೆಗ್ಯುಲರ್ ಆಗಿ ಹೋಗುತ್ತೆ. ಡೈಲಿ ಏನಿಲ್ಲ ಅಂದ್ರೂ ಒಂದು 50-60 ಪೀಸ್ ಅಂತೂ ಹೋಗೇ ಹೋಗುತ್ತೆ.
ಹೋಗುತ್ತೆ.
ವಿಡಿಯೋ ಹಾಕ್ತಕ್ಕಂತೂ ಸಾವಿರಾರು ಪೀಸ್ ಹೋಗುತ್ತೆ, ಆ ರೀತಿ ಇದೆ. ಯಾಕಂದ್ರೆ ಇದೆಲ್ಲ ಕಂಪ್ಲೀಟ್ಲಿ ನಾವು ಸ್ಟಿಚಿಂಗ್ ಮಾಡಿಸೋದು.
ಓಕೆ.
ನೋಡಿ, ಓವರ್ಲಾಕ್ ಎಲ್ಲ ಕಡೆ ಓವರ್ಲಾಕ್ ಮಾಡಿಸಿರ್ತೀವಿ.
ಓಕೆ.
ಸೊ ಓವರ್ಲಾಕ್ ಇಲ್ಲ ಅನ್ನೋ ಮಾತೇ ಇಲ್ಲ. ಹಾಗೆ ಡಬಲ್ ಸ್ಟಿಚ್ ಹಾಕ್ಸಿರ್ತೀವಿ.
ಓಕೆ.
ಕಾಣಿಸ್ತಿದೆಯಾ? ಡಬಲ್ ಸ್ಟಿಚ್ ಇರುತ್ತೆ. ಪ್ರತಿಯೊಂದಕ್ಕೂ ಕೂಡ ಡಬಲ್ ಸ್ಟಿಚ್ ಆಗಿರುತ್ತೆ. ಇಲ್ಲೂ ಅಷ್ಟೇ ಡಬಲ್ ಸ್ಟಿಚ್ ಆಗಿರುತ್ತೆ. ಮತ್ತೆ ಲಾಡಿ ಅಥವಾ ಲಾಡಿ ಅಂತ ಏನು ಹೇಳ್ತೀವಿ, ಲಾಡಿ ಕೊಟ್ಟಿರ್ತೀವಿ.
ಟೆಸಲ್.
ಇದರಲ್ಲಿ ಎಲ್, XL, double XL ಅವರು ಒಂದು ಸೈಜ್ ತಗೋಬಹುದು. ಮತ್ತೆ ಜಂಬೋ ಸೈಜ್ ಅಂದ್ರೆ 3XL, 4XL ಅವರು ಒಂದು ಸೈಜ್ ತಗೋಬಹುದು. ನೋಡಿ.
ಚೆನ್ನಾಗಿದೆ, ಅಗಲ ಇದೆ ಕರೆಕ್ಟಾಗಿ.
ಅಗ್ಲ ಇದೆ, ಅಗ್ಲ ಇದೆ. ಇದು ಬಂದು XL, double XL, ಎಲ್ಲಿಂದ ಹಿಡಿದು ಡಬಲ್ XL ವರೆಗೂ ನೀವು ಅದನ್ನ ತುಂಬಾ ಚೆನ್ನಾಗಿದೆ.
ವೇರ್ ಮಾಡ್ಬೋದು.
ಇದ್ರಲ್ಲಿ ಕಲರ್ಸ್ ಕೂಡ ತುಂಬಾ ಅವೈಲೇಬಲ್ ಇದೆ. ಡಬಲ್ XL ತೋರಿಸ್ತೀನಿ ಒಂದು.
ಓಕೆ.
ಡಬಲ್ ನೋಡಿ, ಇದು ಬಂದು ಅಪ್ ಟು ಡಬಲ್ XL ವರೆಗೂ ಆಗುತ್ತೆ. ಇದು ಜಂಬೋ ಸೈಜು ಅಂದ್ರೆ 3, 4XL.
Okay, ದೊಡ್ಡದಿದೆ.
ನೋಡಿ ಇಲ್ಲಿ.
ಆರಾಮ್ಸೆ ವೇರ್ ಮಾಡ್ಬೋದು.
ಗೊತ್ತಾಗ್ತಿದ್ಯಾ?
ಓಕೆ.
ಹತ್ರದಲ್ಲಿ ತೋರಿಸಿ ರಬಿಯಾ, ಗೊತ್ತಾಗಿಲ್ಲ ಅಂದ್ರೆ.
ಓಕೆ.
ನೋಡಿ, ಇಷ್ಟುದ್ದ ದೊಡ್ಡದು ಕೊಟ್ಟಿದೀವಿ.
ಓಕೆ.
ಸೊ ಇದು ಬಂದು ಡಬಲ್ XL, ಸಾರಿ, ಇದು L to double XL ಬಂದು ಈ ಸೈಜ್ ತಗೋಬಹುದು. ಜಂಬೋ ಸೈಜ್ ಅಂತ ಕೇಳಿ 3XL, 4XL ವರೆಗೂ ಕೂಡ ಆಗುತ್ತೆ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಕಂಪ್ಲೀಟ್ಲಿ ಪಾಪ್ಲೈನ್ ಮೆಟೀರಿಯಲ್ ಆಗಿತ್ತೆ. ಕ್ಲಾಸಿಕಲ್ ಡ್ಯಾನ್ಸರ್ಸ್ ಯಾರಾದರೂ ಇದ್ದೀರಾ, ಅವ್ರಿಗೆ ಈ ಥರ ಪ್ಯಾಂಟ್ ಬೇಕು ಅಂದರೆ ರೆಗ್ಯುಲರ್ ಬೇಸಿಸ್ಗೆ ನೀವು ಇದನ್ನು ವೇರ್ ಮಾಡ್ಬೋದು.
ಓಕೆ.
ಯೋಗಾಗ ಹೋಗೋರು ಕೂಡ ಈ ಪ್ಯಾಂಟನ್ನು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ತೋರಿಸ್ತೀನಿ ಬನ್ನಿ.
ಓಕೆ.
ಸೊ ಕಲರ್ ಕಾಂಬಿನೇಷನ್ಸ್ ಅನ್ನ ತೋರಿಸ್ತಾ ಹೋಗ್ತೀನಿ. ಸೊ ಒಟ್ಟಿಗೆ ಹಿಂಗೆ ಹಿಡಿದು ಬಿಡೋಣ ರಬಿಯಾ, ಸೊ that ಅವ್ರಿಗೆ ಈಸಿಯಾಗಿ ಕಲರ್ ಐಡೆಂಟಿಫೈ ಆಗುತ್ತೆ. ಹಾಗೆ ನೋಡಿ.
ಎಲ್ಲ ಕಲರ್.
ನೀವು ಹಿಂಗೆ ನೋಡ್ಕೊಳ್ಳಿ. ಸ್ಕಿನ್ನಲ್ಲೂ ಕೂಡ ನೋಡಿ, ಇದೊಂದು ಸ್ಕಿನ್ನು, ಇದೊಂದು ಸ್ಕಿನ್ನು. ಗೊತ್ತಾಗ್ತಿದ್ಯಾ ಸ್ನೇಹಿತರೆ? ಕಲರ್ ಕಾಂಬಿನೇಷನ್ಸು ಪ್ರತಿಯೊಂದು ಕೂಡ ಸಖತ್ತಾಗಿದೆ.
ಚೆನ್ನಾಗಿದೆ.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate ₹300.
₹30 shipping.
₹30 shipping ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಲಿಮಿಟೆಡ್ ಸ್ಟಾಕ್ಸ್ ಆಯಿತಾ? ಸೊ ಹಾಗೆ ದೂರದಿಂದ ಒಂದ್ಸತಿ ತೋರ್ಸೋಣ.
ಚೆನ್ನಾಗಿದೆ ಎಲ್ಲ ಕಲರ್ಸ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ನೋಡಿ. ನಿಮಗೆ ಅವಾಗ ಎಕ್ಸಾಕ್ಟಾಗಿ ಗೊತ್ತಾಗ್ಬಿಡುತ್ತೆ ಕಲರು. ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಿ, ಅವಾಗ ನಿಮಗೊಂದು ಐಡಿಯಾ ಬಂದ್ಬಿಡುತ್ತೆ.
Okay.
So price ₹300 plus ₹30 shipping ಆಗುತ್ತೆ.
Plus 30 rupees shipping.
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಬಂದು ಎಲ್, XL, double XL ಬಂದು ಒನ್ ಸೈಜ್ ಇರುತ್ತೆ. ಜಂಬೋ ಸೈಜ್ ಅಂತ ಕೇಳಿ ಅವರು 3, 4XL ವರೆಗೂ ಹಾಕೋಬಹುದು, ಆಯ್ತಾ?
ಓಕೆ.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Thank you.